Hi friends, Parimala MR ಕಿಚನ್ಗೆ ಸ್ವಾಗತ. ಇವತ್ತು ನಾವು ಮಂಡ್ಯ ಜಿಲ್ಲೆಯಲ್ಲಿ ನಡೆದಿರುವಂಥ 87ನೇ ವರ್ಷದ ಕನ್ನಡ ಸಾಹಿತ್ಯ ಸಮ್ಮೇಳನ ಕಾರ್ಯಕ್ರಮ ಹೇಗೆ ನಡೀತು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ವಿಡಿಯೋ ಕೊನೆ ತನಕ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇಲ್ಲಿ ಸೀರೆ ನೇಯ್ತಾ ಇದ್ದಾರೆ, ಕೈ ಮಗ್ಗದಲ್ಲಿ ನೇಯ್ದಿರೋಂಥ ಸೀರೆಗಳು ಹೇಗಿದೆ ಫ್ರೆಂಡ್ಸ್? ತುಂಬ ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ಹಾಗೆ ಫ್ರೆಂಡ್ಸ್, ಇಲ್ಲಿ ಜೋಳ, ನವಣೆ, ಸಜ್ಜೆ, ಇನ್ನು ಬೇರೆ ಬೇರೆ ಥರ ಧಾನ್ಯಗಳೆಲ್ಲ ಇಟ್ಟಿದ್ದಾರೆ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಇಲ್ಲಿ ಹಸು ಹಾಲು ಕೊಡುವಂಥ ಮಿಷಿನೆಲ್ಲ ಇಟ್ಟಿದ್ದಾರೆ ಫ್ರೆಂಡ್ಸ್. ಹಾಗೆ ಇನ್ನು ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ನಮ್ಮ ಕನ್ನಡ ರಾಷ್ಟ್ರ ಕವಿಗಳು ಎಲ್ಲರೂ ಒಟ್ಟಿಗೆ ಒಂದೇ ಕಡೆ ಇರೋದು ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ ಅಲ್ವಾ ಫ್ರೆಂಡ್ಸ್. ಹಾಗೆ ಇಲ್ಲಿ ಫ್ಲವರ್ ಡೆಕೋರೇಷನ್ನು ಅದೆಲ್ಲ ಮಾಡಿದ್ದಾರೆ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಇಲ್ಲಿ ಜೇನುತುಪ್ಪ ಅದೆಲ್ಲ ಮಾರ್ತಾ ಇದ್ದಾರೆ ಫ್ರೆಂಡ್ಸ್. ಹಾಗೆ ಇನ್ನು ಸ್ವಲ್ಪ ಮುಂದೆ ಬಂದರೆ ಹಾಗೆ ಫ್ರೆಂಡ್ಸ್, ಇಲ್ಲಿ ಪ್ಲಾಂಟ್ಸ್ ಎಲ್ಲ ಇಟ್ಟಿದ್ದಾರೆ, ಸಣ್ಣ ಸಣ್ಣ ಗಿಡಗಳು ಅದೆಲ್ಲ ಫ್ಲವರ್ಸು ಎಲ್ಲ ಇದೆ ಫ್ರೆಂಡ್ಸ್ ಇಲ್ಲಿ. ಫ್ರೆಂಡ್ಸ್, ಹಂಗೆ ಸ್ವಲ್ಪ ಮುಂದೆ ಬಂದರೆ ಸ್ವಲ್ಪ ಎಲ್ಲ ಡೆಕೋರೇಷನ್ ಎಲ್ಲ ಇದೆ, ಫ್ಲವರ್ ಡೆಕೋರೇಷನ್ ಮಾಡಿದ್ದಾರೆ ಇಲ್ಲಿ. ಚೆನ್ನಾಗಿ ಕಾಣ್ತಾ ಇದೆಲ್ಲ ಫ್ರೆಂಡ್ಸ್ ಎಲ್ಲ ಡೆಕೋರೇಷನು. ಇನ್ನು ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಅಕ್ವೇರಿಯಂ ಇಟ್ಟಿದ್ದಾರೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ತುಂಬ ವೆರೈಟಿ ವೆರೈಟಿ ಫಿಶಸ್ ಇದೆ, ಕಲರ್ ಕಲರಾಗಿದೆ, ಫುಲ್ ಅದ್ಭುತವಾಗಿ ಕಾಣ್ತಾ ಇದೆ ಫ್ರೆಂಡ್ಸ್ ನೋಡೋಕ್ಕೆ, ತುಂಬ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ ಫಿಶಸ್ ಎಲ್ಲ ಹೇಗಿದೆ ಫ್ರೆಂಡ್ಸ್. ಅಕ್ವೇರಿಯಂ ಎಲ್ಲ ತುಂಬ ಚೆನ್ನಾಗಿದೆ ಅಲ್ಲ, ಕಲರ್ ಕಲರ್ ಫಿಶಸ್ ಎಲ್ಲ. ಹಾಗೆ ಇನ್ನು ಸ್ವಲ್ಪ ಮುಂದೆ ಹಾಗೆ ಫ್ರೆಂಡ್ಸ್, ಇನ್ನು ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಕೃಷಿ ಇಲಾಖೆ ಬಗ್ಗೆ ಎಲ್ಲ ಇದು ಮಾಡಿದ್ದಾರೆ ಫ್ರೆಂಡ್ಸ್, ಎಲ್ಲ ತೋರಿಸ್ತಾ ಇದ್ದಾರೆ.
ಹಾಗೆ ಫ್ರೆಂಡ್ಸ್, ಇಲ್ಲಿ ಕಬ್ಬನ್ನು ಹಾಕಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಕಬ್ಬನ್ನು ಬಿತ್ತನೆ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್, ಕಬ್ಬನ್ನು ಹೇಗೆ ಬಿತ್ತನೆ ಮಾಡಿದ್ದಾರೆ ಅಂತ. ಫ್ರೆಂಡ್ಸ್, ಇಲ್ಲಿ ಒಣಗಿದ ಮೆಣಸಿನ್ಕಾಯಿ, ಮಸಾಲೆ ಪದಾರ್ಥಗಳು, ಬೆಲ್ಲ, ಬೇಳೆಗಳು ಅವೆಲ್ಲ ಇಟ್ಟಿದ್ದಾರೆ ಫ್ರೆಂಡ್ಸ್ ಇಲ್ಲಿ. ಫ್ರೆಂಡ್ಸ್, ಇಲ್ಲಿ ಹಾಗೆ ಇಲ್ಲಿ ಸರ್ಕಾರಿ ಶಾಲಾ ಮಕ್ಕಳು ತಯಾರು ಮಾಡಿರೋಂಥ ವಸ್ತು ಪ್ರದರ್ಶನ ಇಟ್ಟಿದ್ದಾರೆ ಫ್ರೆಂಡ್ಸ್ ಇಲ್ಲಿ. ತುಂಬ ಚೆನ್ನಾಗಿದೆ ಎಲ್ಲ ಫ್ರೆಂಡ್ಸ್, ಇದು ಮಕ್ಕಳು ಮಾಡಿರೋಂಥ ಡಿಸೈನ್ಸು. ಮತ್ತು ಇಲ್ಲಿ ಮುಂದೆ ಏನೋ ಇಟ್ಟಿದ್ದಾರೆ ಫ್ರೆಂಡ್ಸ್ ಇಲ್ಲಿ. ಮೋಸ್ಟ್ಲಿ ಮಸಾಜ್ ಮಾಡೋ ಐಟಮ್ ಅನಿಸುತ್ತೆ ಫ್ರೆಂಡ್ಸ್ ಇದು. ನೋಡಿ ಫ್ರೆಂಡ್ಸ್, ಐಟಮ್ಸು ಏನೇನು ಐಟಮ್ಸ್ ಎಲ್ಲ ಇಟ್ಟಿದ್ದಾರೆ ಇಲ್ಲಿ. ನನಗೆ ಗೊತ್ತಾಗ್ತಾಯಿಲ್ಲ ಏನಿದೆ ಇದು. ಮಸಾಜ್ ಮಾಡೋ ಅಂಥ ಐಟಮ್ಸ್ ಇರಬೇಕು. ಆಮೇಲೆ ಇನ್ನು ಸ್ವಲ್ಪ ಮುಂದೆ ಬಂದರೆ ಇಲ್ಲೆಲ್ಲ ಫೋಟೋಸ್ ಎಲ್ಲ ಇಟ್ಟಿದ್ದಾರೆ ಫ್ರೆಂಡ್ಸ್ ಇಲ್ಲಿ. ದೊಡ್ಡ ದೊಡ್ಡದಾಗೆಲ್ಲ ಫೋಟೋಸ್ ಎಲ್ಲ ಇಟ್ಟಿದ್ದಾರೆ. ಮತ್ತು ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಈ ಕಡೆ ಇಲ್ಲಿ ಬುಕ್ಸ್ ಎಲ್ಲ ಇಟ್ಟಿದ್ದಾರೆ. ವೆರೈಟಿ ವೆರೈಟೀಸ್ ಬುಕ್ಸ್ ಎಲ್ಲ ಇದೆ, ಕತೆಗಳ ಬುಕ್ಕು ಎಲ್ಲ ಎಲ್ಲ ಇಟ್ಟಿದ್ದಾರೆ ಫ್ರೆಂಡ್ಸ್ ಇಲ್ಲಿ. ನೋಡಿ ಫ್ರೆಂಡ್ಸ್, ಎಷ್ಟು ಕಡೆ ಇಟ್ಟಿದ್ದಾರೆ. ಪ್ರಕಾಶನ, ಭಾರತಿ ಪ್ರಕಾಶನ ಕಂಪ್ನಿಯವ್ರದ್ದು. ನೋಡಿ ಫ್ರೆಂಡ್ಸ್, ಎಷ್ಟು ಥರ ಇದೆ ಬುಕ್ಸ್ಗಳು. ಮತ್ತು ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಈ ಕಡೆನೇ ಎಲ್ಲ ಬುಕ್ಸೇ ಇದೆ ಫ್ರೆಂಡ್ಸ್ ಇಲ್ಲಿ. ಡೈರಿಗಳ ಥರ ಎಲ್ಲ ಇಟ್ಟಿದ್ದಾರೆ. ಹಾಗೆ ನೋಡಿ ಫ್ರೆಂಡ್ಸ್, ಬರೀ ಬುಕ್ಸೇ ಇಟ್ಟಿದ್ದಾರೆ ಈ ಕಡೆ ಎಲ್ಲ. ಮತ್ತು ಅಲ್ಲಿಂದ ಹೊರಗಡೆ ಎಲ್ಲ ಬಂದರೆ ಫ್ರೆಂಡ್ಸ್, ಇಲ್ಲಿ ಹೊರಗಡೆ ತುಂಬ ಜನ ಓಡಾಡ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಜನ ಇದ್ದಾರೆ. ಮತ್ತು ಇಲ್ಲಿ ಅಲ್ಲಲ್ಲಿ ಚಿತ್ರಗಳೆಲ್ಲ ಅಂಟಿಸಿದ್ದಾರೆ. ಮತ್ತು ಇಲ್ಲೆಲ್ಲ ಸೇಲ್ ಮಾಡ್ತಾ ಇದ್ದಾರೆ. ಹಾಗೆ ಫ್ರೆಂಡ್ಸ್, ಇಲ್ಲಿ ಅಲ್ಲಲ್ಲೆಲ್ಲ ಚಿತ್ರಗಳೆಲ್ಲ ಅಂಟಿಸಿದ್ದಾರೆ ಫ್ರೆಂಡ್ಸ್ ಇಲ್ಲಿ. ಜೋಗ್ ಫಾಲ್ಸ್ದು ಈ ಥರ ಎಲ್ಲ ಡಿಸೈನ್ ಡಿಸೈನಾಗೆಲ್ಲ ಅಂಟಿಸಿದ್ದಾರೆ ನೋಡಿ ಫ್ರೆಂಡ್ಸ್. ಎಲ್ಲ ಎಷ್ಟೊಂದು ಕಡೆ ಎಲ್ಲ ಇದೆ ಚಿತ್ರಗಳೆಲ್ಲ. ಮತ್ತು ನೋಡಿ, ಜೋಗ್ ಫಾಲ್ಸ್ದು ಈ ಕಡೆ ಎಲ್ಲ ಇದೆ. ಮತ್ತು ಈ ಕಡೆ ಎಲ್ಲ, ಈ ಕಡೆ ಬಂದರೆ ಈ ಕಡೆ ಎಲ್ಲ ಬೊಂಬೆಗಳೆಲ್ಲ ಇಟ್ಟಿದ್ದಾರೆ ಫ್ರೆಂಡ್ಸ್ ಇಲ್ಲಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಯಕ್ಷಗಾನ ಮಾಡೋದು ಅದೆಲ್ಲ ಬೊಂಬೆ ಎಲ್ಲ ಇಟ್ಟಿದ್ದಾರೆ ಇಲ್ಲಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಗೊಂಬೆ ನಿಲ್ಲಿಸಿದ್ದಾರೆ ಫ್ರೆಂಡ್ಸ್. ಇಲ್ಲಿ ವೀರಭದ್ರ ಸ್ವಾಮಿದು. ಮತ್ತು ಇಲ್ಲಿ ಡೋಲ್ ಬಾರಿಸೋದು ಒಂದು ಗೊಂಬೆ ನಿಲ್ಲಿಸಿದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಆಮೇಲೆ ಎಲ್ಲರೂ ಇಲ್ಲಿ ಲಾಸ್ಟಲ್ಲಿ ಊಟ ಮಾಡೋಕ್ಕೆ ಎಲ್ಲ ಕ್ಯೂ ಹೋಗ್ತಾ ಇದ್ದಾರೆ ಫ್ರೆಂಡ್ಸ್ ಇಲ್ಲಿ. ಹೇಗಿತ್ತು ಫ್ರೆಂಡ್ಸ್ ಎಲ್ಲ? ಫಸ್ಟ್ ಟೈಮ್ ವೀಡಿಯೋಗೆ ವಾಯ್ಸ್ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಏನಾನ ತಪ್ಪಾಗಿದ್ದರೆ ಕ್ಷಮಿಸಿ, ಕಮೆಂಟಲ್ಲಿ ತಿಳಿಸಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದು ಫಂಕ್ಷನ್ ಮಾಡ್ತಾ ಇರೋದು ಹಾಲ್ ಫ್ರೆಂಡ್ಸ್ ಇದು. Thank you for watching.